ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು some natural resources, natural phenomena, ಇದ್ರದ್ದು spark that Greeks know and lightning ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next. Scientific discoveries are a result of hard work by many people. ಅಂದರೆ ಈ ಡಿಸ್ಕವರೀಸ್ ಏನು ಅನ್ವೇಷಣೆಗಳಿರ್ತವೆ, ಹೊಸ ಹೊಸ ಆವಿಷ್ಕಾರಗಳು, ಇವೆಲ್ಲವೂ ಹಲವಾರು ವ್ಯಕ್ತಿಗಳ ಸತತ ಪರಿಶ್ರಮ, ಹಾರ್ಡ್ ವರ್ಕ್ಸ್. ಎಷ್ಟೋ ಜನ ಸೈಂಟಿಸ್ಟು ತಮ್ಮ ಲೈಫನ್ನು ಹೊಸ ಆವಿಷ್ಕಾರ ಮಾಡೋದಕ್ಕೆ ತಮ್ಮ ಲೈಫನ್ನೇ ಪ ತಮ್ಮ ಜೀವನ ಪೂರ್ತಿ ಕಠಿಣ ಪರಿಶ್ರಮವನ್ನು, ಸತತ ಪರಿಶ್ರಮದಿಂದ ಈ ಎಲ್ಲ ಆವಿಷ್ಕಾರಗಳು ಆಗಿರತಕ್ಕಂಥದ್ದು. ಅದಕ್ಕಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿರ್ತಾರೆ. It can sometimes take a long time. ಆದರೆ ಸಾಮಾನ್ಯವಾಗಿ ಯಾವುದೇ ಒಂದು ಆವಿಷ್ಕಾರ ಆದರೂ ತುಂಬ ಬೇಗ ಆಗಲ್ಲ. ಕೆಲವೊಂದು ಬಾರಿ ಏನಾದರೂ ಬಹಳ ಸಮಯವನ್ನು ತೆಗೆದುಕೊಳ್ಳುತ್ತೆ. ಈ ಕಠಿಣ ಸತತವಾದ ಪರಿಶ್ರಮದಿಂದ ಆವಿಷ್ಕಾರಗಳು ನಡೆದರೂ ಸಹ ಒಂದು ವೇಳೆ ಹೆಚ್ಚು ಬಹಳ ಸಮಯವನ್ನು ತೆಗೆದುಕೊಳ್ಳುತ್ತೆ. We shall now study some properties of electric charges. ನಾವೀಗ ವಿದ್ಯುತ್ ಆವೇಶಗಳ ಕೆಲವು ಗುಣಲಕ್ಷಣಗಳನ್ನು, ವಿದ್ಯುತ್ ಆವೇಶಗಳು ಎಲೆಕ್ಟ್ರಿಕ್ ಚಾರ್ಜಸ್ ಇದೆಯಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. We shall also see how they are related to the lightning in the sky. ಅದ್ರ ಜೊತೆಗೇನು ವಿದ್ಯುತ್ ಆವೇಶಗಳ ಕೆಲವು ಗುಣಲಕ್ಷಣಗಳು ಮತ್ತು ಅವುಗಳು ಆಕಾಶದಲ್ಲಿ ಮಿಂಚಿನ ಜೊತೆ ಇರುವ ಸಂಬಂಧವನ್ನು ತಿಳಿಯೋಣ. ಬರೀ ಎಲೆಕ್ಟ್ರಿಕ್ ಚಾರ್ಜಸ್ ಬಗ್ಗೆ ಮಾತ್ರ ಅಲ್ಲ, ವಿದ್ಯುತ್ ಆವೇಶಗಳು ಮಿಂಚಿನ ಜೊತೆ ಯಾವ ರೀತಿಯ ಸಂಬಂಧವನ್ನು ಹೊಂದಿದೆ. ಮಿಂಚು ಗುಡುಗು ಉಂಟಾಗಬೇಕಾದ್ರೆ ಆಕಾಶದಲ್ಲಿ ಮಿಂಚು ಬರುತ್ತಲ್ಲ, ಅದರ ಜೊತೆ ಈ ಆವೇಶ ಎಲೆಕ್ಟ್ರಿಕ್ ಚಾರ್ಜಸ್ಸು ಯಾವ ರೀತಿಯಾದ ಸಂಬಂಧವನ್ನು ಹೊಂದಿದೆ, they are related to the lightning to the sky, ಅದ್ರ ಬಗ್ಗೆ ತಿಳಿಯೋಣ. Let us perform some activities to understand the nature of electric charges. ನಾವು ಕೆಲವು ಚಟುವಟಿಕೆಗಳ ಸಹಾಯದಿಂದ ನಾವೀಗ ವಿದ್ಯುತ್ ಆವೇಶಗಳ ಗುಣಗಳನ್ನು ಅಭ್ಯಾಸ ಮಾಡೋಣ. Let us perform some activities to understand the nature of electric charges. But recall first what you what you might have played as a game.
ನಾವು ಈಗ ಮೊದಲು ವಿದ್ಯುತ್ ಆವೇಶಗಳ ಗುಣಗಳ ಬಗ್ಗೆ ಅಭ್ಯಾಸ ಮಾಡೋ ಅದಕ್ಕೂ ಮೊದಲು ನೀವು ನಿಮ್ಮ ಬಾಲ್ಯದ ಕೆಲವು ಆಟಗಳನ್ನು ನೆನಪು ಮಾಡಿಕೊಳ್ಳಿ. ನಿಮ್ಮ ಬಾಲ್ಯದಲ್ಲಿ ನೀವು recall that what you might have played as a game. ನೀವು ಚಿಕ್ಕವರಿದ್ದಾಗ when you rub a plastic scale on your dry hair. ನೀವು ತುಂಬ ಚಿಕ್ಕವರಾಗಿದ್ದಾಗ ನಿಮ್ಮ ಬಾಲ್ಯದಲ್ಲಿ ಯಾವ ರೀತಿ ಆಟಗಳನ್ನ ಆಡ್ತಿದ್ರಿ ಅದನ್ನು ನೆನಪು ಮಾಡ್ಕೊಳ್ಳಿ. When you rub a plastic scale on your dry hair, ಅದರಲ್ಲಿ ಒಂದು ಪ್ಲಾಸ್ಟಿಕ್ ಅಳತೆ ಪಟ್ಟಿಯನ್ನು, ಒಂದು ಪ್ಲಾಸ್ಟಿಕ್ನ ಬಾಚಣಿಗೆ ಅಥವಾ ಅಳತೆ ಪಟ್ಟಿಯನ್ನು ಒಣಗಿದ ತಲೆ ಕೂದಲಿಗೆ, ನಿಮ್ಮ ತಲೆಯಲ್ಲಿ ಡ್ರೈ ಹೇರ್ ಇರಬೇಕು ಅಂದರೆ ಅದಕ್ಕೆ ಯಾವುದೇ ರೀತಿ ಎಣ್ಣೆ ಹಚ್ಚಿರಬಾರ್ದು, ತಲೆಗೆ ಸ್ನಾನ ಮಾಡಿ ಒಣಗಿದ ಆ ಕೂದಲಿಗೆ the scale can attract very small pieces of paper. ಉಜ್ಜಿ ಅಂದರೆ ಸ್ಕೇಲ್ನ plastic scale on rub, when you rub a plastic scale on your dry hair, ಒಣಗಿದ ನಿಮ್ಮ ತಲೆ ಕೂದಲಿಗೆ ಒಂದು ಪ್ಲಾಸ್ಟಿಕ್ ಅಳತೆ ಪಟ್ಟಿಯನ್ನು ಉಜ್ಜಿದಾಗ the scale can attract very small pieces of paper. ಏನಾಗುತ್ತೆ, ಕಾಗದದ ಸ್ಮಾಲ್ ಪೀಸಸ್ ಆಫ್ ಪೇಪರ್, ಕಾಗದದ ಚೂರುಗಳ ಮೇಲೆ ಹಿಡಿದಾಗ, ಉಜ್ಜಿದ ನಂತರ ಪ್ಲಾಸ್ಟಿಕ್ ಅಳತೆ ಪಟ್ಟಿಯನ್ನು ನಿಮ್ಮ ಒಣಗಿದ ತಲೆ ಕೂದಲಿಗೆ ಉಜ್ಜಿಬಿಟ್ಟು ಕೆಳಗಡೆ ಕೆಲ ಕಾಗದದ ಚೂರುಗಳಿರುತ್ತಲ್ಲ, ಪೇಪರ್ ಪೀಸಸ್, ಅದರ ಹತ್ತಿರ ಹಿಡಿದಾಗ ಏನಾಗುತ್ತೆ, scale can attract a very small pieces of paper. ಕಾಗದದ ಚೂರುಗಳನ್ನು ಅಳತೆ ಪಟ್ಟಿ ಆಕರ್ಷಿಸುತ್ತದೆ. ಅದೆಲ್ಲ ಅಟ್ರ್ಯಾಕ್ಟ್ ಮಾಡ್ಕೊಳ್ಳುತ್ತೆ. ಅದೆಲ್ಲ ಹೋಗಿ ಸಣ್ಣ ಸಣ್ಣ ಕಾಗದದ ಚೂರುಗಳು ಆ ಬಾಚಣಿಗೆ ಅಥವಾ ಪ್ಲಾಸ್ಟಿಕ್ ಅಳತೆ ಪಟ್ಟಿಗೆ ನಿಧಾನಕ್ಕೆ ಅಂಟಿಕೊಳ್ಳುತ್ತದೆ, ಆಕರ್ಷಿಸುತ್ತದೆ. See next twelve point two, charging by rubbing. ಉಜ್ಜುವಿಕೆಯಿಂದ ಆವೇಶ ಭರಿತಗೊಳ್ಳುವಿಕೆ. ನಾವು ಉಜ್ಜೋದ್ರಿಂದ, ರಬ್ ಮಾಡೋದ್ರಿಂದ ಆವೇಶ ಹೇಗೆ ಉಂಟಾಗುತ್ತೆ, ಚಾರ್ಜಿಂಗ್ ಹೇಗೆ ಉಂಟಾಗುತ್ತೆ ಅಂಥೇಳಿ ಆ್ಯಕ್ಟಿವಿಟಿ ಟ್ವೆಲ್ ಪಾಯಿಂಟ್ ಒನ್ ನೋಡಿ. Take a used ball pen refill and rub it vigorously with a piece of polythene. ಒಂದು ಉಪಯೋಗಿಸಿದ ಪೆನ್ನಿನ ರೀಫಿಲನ್ನು ಪಾಲಿಥೀನ್ ತುಂಡಿಗೆ ರಭಸವಾಗಿ ಉಜ್ಜಿ. Take used ball pen refill, ಒಂದು ರೀಫಿಲ್ ಇರ್ತಕ್ಕಂಥ ಬಾಲ್ ಪೆನ್ ಯೂಸ್ ಮಾಡ್ತಿರಲ್ಲ ನೀವು ಬರೆಯೋದಕ್ಕೆ, ಅದರ refill and rub it vigorously with a piece of polythene. ಒಂದು ಬಾಲ್ ಪೆನ್ನಿನ ರೀಫಿಲ್ನ ಏನು ಮಾಡಬೇಕು? ಪಾಲಿಥೀನ್ ತುಂಡಿಗೆ ರಭಸವಾಗಿ ಉಜ್ಜಬೇಕು. ಒಂದು ಪಾಲಿಥೀನ್ ಕವರ್ಗೆ ಚೆನ್ನಾಗಿ ಉಜ್ಜಿ. Bring it close to small, ಉಜ್ಜಿ ಸಣ್ಣ ಸಣ್ಣ ಕಾಗದದ ಚೂರುಗಳ ಹತ್ತಿರ ತನ್ನಿ. Bring it close to small pieces of paper. ಕಾಗದದ ಚೂರುಗಳನ್ನ ಮಾಡಿಟ್ಕೊಂಡಿರಿ. ಆ ರೀತಿ ಉಜ್ಜಿದ ಮೇಲೆ ಒಂದು ರೀಫಿಲನ್ನು ಸಣ್ಣ ಸಣ್ಣ ಕಾಗದದ ಚೂರುಗಳ ಹತ್ತಿರ ತನ್ನಿ. Take care not to touch the rubbed end of the refill with your hand or with a metallic object. ರೀಫಿಲ್ನ ಉಜ್ಜಿದ ತುದಿಯನ್ನು ನಿಮ್ಮ ಕೈ ಬೆರಳಿಗೆ ಅಥವಾ ಯಾವುದೇ ಲೋಹಕ್ಕೆ ತಾಡಿಸದಂತೆ, ಅಂದರೆ ಅದು ತಗಲಿಸದಂತೆ ಜಾಗ್ರತೆ ವಹಿಸಿ. ಅಂದರೆ ನೀವು ಉಜ್ಜಿದ ನಂತರ ಪ್ಲಾಸ್ಟಿಕ್ ಕವರ್ಗೆ ಆ ರೀಫಿಲ್ನ ಏನು ಮಾಡಬೇಕು? Take care not to touch rubbed end to refill with your hand. ನಿಮ್ಮ ಕೈಗೆ ಅದನ್ನು ಟಚ್ ಮಾಡ್ಕೊಳ್ಳೋದು, ಅಂದರೆ ಸವರ್ಕೊಂಡು ತಾಗದಂತೆ ತಾಗುವಂತೆ ಅಥವಾ ಯಾವ್ದಾದ್ರು ಲೋಹಕ್ಕೆ ಅಥವಾ ಮೆಟಾಲಿಕ್ ಆಬ್ಜೆಕ್ಟ್ಗೆ, ಯಾವುದಾದ್ರೂ ಒಂದು ಲೋಹದ ಆಬ್ಜೆಕ್ಟ್ಗೆ ತಾಗದಂತೆ ಎಚ್ಚರ ವಹಿಸಬೇಕು. Repeat the activity with small pieces of dry leaves. ಈ ಚಟುವಟಿಕೆಯನ್ನೇ ಒಣಗಿದ ಎಲೆಗಳಿಗೆ ಮಾಡಿ. ಹಸ್ಕ್ ಆ್ಯಂಡ್ ಮಸ್ಟರ್ಡ್ ಸೀಡ್ಸ್, ಅದಲ್ಲದೆ ಹಸ್ಕ್ ಸಿಪ್ಪೆ, ಯಾವುದಾದ್ರೂ ಒಣಗಿದ ಎಲೆಯ ಎಲೆಗೆ ಮತ್ತು ಒಣಗಿದ ಸಿಪ್ಪೆ ಆ್ಯಂಡ್ ಮಸ್ಟರ್ಡ್ ಸಾಸಿವೆ, ಇವುಗಳ ಜೊತೆ ಈ ಪ್ರಯೋಗಗಳು. ಅಂದರೆ ರೀಫಿಲ್ನ ಚೆನ್ನಾಗಿ ಪಾಲಿಥೀನ್ ಕವರ್ಗೆ ಹಾಕಿ ಉಜ್ಜೋದು, ಕಾಗದದ ಹತ್ರ ಒಂದ್ಸಲ ಹಿಡಿಯೋದು, ನೆಕ್ಸ್ಟು ಒಣಗಿದ ಎಲೆಯ ಹತ್ರ ಹಿಡಿಯೋದು, ನೆಕ್ಸ್ಟು ಮಸ್ಟರ್ಡ್ ಸಾಸಿವೆ ಹತ್ರ ಹಿಡಿಯೋದು. ಆಗ ರಿ ರೆಕಾರ್ಡ್ your observations. ಏನು ಅಬ್ಸರ್ವೇಷನ್ಸ್ ಬರುತ್ತೆ ರೆಕಾರ್ಡ್ ಮಾಡ್ಕೊಳ್ಳಿ, ಅಂದರೆ ನೋಟ್ ಮಾಡ್ಕೊಳ್ಳಿ. ಯಾವುದು ಅತಿ ವೇಗವಾಗಿ ಆಕರ್ಷಿಸುತ್ತದೆ ಈ ಎಲ್ಲ ಸಾಸಿವೆ ಬೇಗ ಅಂಟ್ಕೊಳ್ಳುತ್ತೋ ರೀಫಿಲ್ಗೆ, ಪ್ಲಾಸ್ಟಿಕ್ ಉಜ್ಜಿ ಇರೋ ರೀಫಿಲ್ಗೆ, ಅಥವಾ ಒಣಗಿದ ಎಲೆ ಅಂಟಿಕೊಳ್ಳುತ್ತದೋ ಅಥವಾ ಕಾಗದದ ಚೂರುಗಳು ಅಂಟಿಕೊಳ್ಳುತ್ತದೋ ಪರೀಕ್ಷಿಸಿ ಅಂತೇಳಿ. ಈ ಎಕ್ಸ್ಪೆರಿಮೆಂಟ್ನ ಮಾಡ್ತೀರಾ? ಮಾಡಿ ನೆಕ್ಸ್ಟ್ ಕ್ಲಾಸಲ್ಲಿ ಏನು ಅಂತ ಹೇಳಿ ಹೇಳಿ. ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಇದಕ್ಕೆ ಆನ್ಸರ್ನ ಹೇಳ್ತೀನಿ. Next, when a plastic refill is rubbed with polythene, ಅಂದರೆ ಪ್ಲಾಸ್ಟಿಕ್ ರೀಫಿಲ್ಲನ್ನು ಪಾಲಿಥೀನ್ಗೆ ಉಜ್ಜಿದಾಗ it acquires a small electric charge. ಏನಾಗುತ್ತೆ? ಅದು ಆವೇಶ ಉಜ್ಜಿದಾಗ ಅದು ಏನಾಗುತ್ತೆ? ರೀಫಿಲ್ಲು ಎ ಸ್ಮಾಲ್ ಎಲೆಕ್ಟ್ರಿಕ್ ಚಾರ್ಜಸ್, ಅದು ಏನಾಗುತ್ತೆ? It acquire small ಆವೇಶ ಭರಿತಗೊಳ್ಳುತ್ತದೆ ಆ ರೀಫಿಲ್ಗೆ ಉಜ್ಜಿದಾಗ. ಅರ್ಥ ಆಯ್ತಾ?
Similarly, when a plastic comb is rubbed with dry hair, ಅದೇ ರೀತಿ ಒಂದು ಪ್ಲಾಸ್ಟಿಕ್ ಬಾಚಣಿಗೆಯನ್ನು, ಕೂಂಬನ್ನು ರಬ್ಬಡ್ ವಿತ್ ಡ್ರೈ ಹೇರ್, ಒಣಗಿದ ಕೂದಲಿಗೆ ಉಜ್ಜಿದಾಗ, ಪ್ಲಾಸ್ಟಿಕ್ ಬಾಚಣಿಗೆಯನ್ನು ನಮ್ಮ ಒಣಗಿದ ತಲೆ ಕೂದಲಿಗೆ ಉಜ್ಜಿದಾಗ it acquires a small charge. ಅಲ್ಲೂ ಸಹ ಏನಾಗುತ್ತೆ, ಅರಿ ಒಂದು ಬಾಚಣಿಗೆ ಆವೇಶಭರಿತಗೊಳ್ಳುತ್ತದೆ. These objects are called charged objects. ಏನಾಗುತ್ತೆ, ಈ ರೀತಿ ವಸ್ತುಗಳು ಆವೇಶಭರಿತ ವಸ್ತುಗಳೆನ್ನುವುದು. ಅಂದರೆ these objects, ಈ ರೀತಿ ಆವೇಶಗೊಂಡ ವಸ್ತುಗಳನ್ನು ಆವೇಶಭರಿತ ವಸ್ತುಗಳು, ಚಾರ್ಜ್ಡ್ ಆಬ್ಜೆಕ್ಟ್ಸ್, ಆವೇಶಭರಿತ ವಸ್ತುಗಳೆನ್ನುವರು. ಅಂದರೆ ರೀಫಿಲ್ನ ಪಾಲಿಥೀನ್ ಕವರ್ ಉಜ್ಜಿದಾಗ ಚಾರ್ಜ್ ಆಗುತ್ತೆ. ಅದೇ ರೀತಿ ಪ್ಲಾಸ್ಟಿಕ್ ಬಾಚಣಿಗೆಯನ್ನು ಒಣಗಿದ ತಲೆ ಕೂದಲಿಗೆ ಉಜ್ಜಿದಾಗ ಚಾರ್ಜ್ ಆಗುತ್ತೆ. ಈ ರೀತಿಯ ವಸ್ತುಗಳನ್ನು ನಾವೇನಂತೀವಿ, ಚಾರ್ಜ್ಡ್ ಆಬ್ಜೆಕ್ಟ್ಸ್, ಆವೇಶಭರಿತ ವಸ್ತುಗಳು ಅಂತೇಳಿ ಕರಿತೀವಿ. In the process of charging, the refill and the plastic comb, polythene and uh, hair also get charged. Refill plastic ಬಾಚಣಿಗೆಯನ್ನು ಆವೇಶಭರಿತಗೊಳಿಸುವಾಗ polythene ಹಾಗೂ ಕೂದಲು ಸಹ ಆವೇಶಭರಿತಗೊಳ್ಳುತ್ತದೆ. Then in this process, ಈ ಪ್ರಕ್ರಿಯೆಯಲ್ಲಿ, ಈ ರೀತಿ ಉಜ್ಜುವಾಗ, ರಬ್ ಮಾಡುವಂಥ ಪ್ರಕ್ರಿಯೆಯಲ್ಲಿ charging the refill and plastic comb, ಯಾವ್ದು ಚಾರ್ಜ್ ಆಗುತ್ತೆ, ರೀಫಿಲ್ಲು ಮತ್ತು ಚ ಪ್ಲಾಸ್ಟಿಕ್ ಕೋಮ್, ಪ್ಲಾಸ್ಟಿಕ್ ಬಾಚಣಿಗೆ ಮತ್ತು polythene and hair also get charged. ಈ ನಾಲ್ಕು ಒಂದಕ್ಕೊಂದು ಉಜ್ಜಿತೀವಲ್ಲ, ಪ್ಲಾ ರೀಫಿಲ್ನ ಪ್ಲಾಸ್ಟಿಕ್ ಕವರ್ಗೆ ಉಜ್ಜಿದಾಗ ಅವೆರಡೂ ಆವೇಶಭರಿತಗೊಳ್ಳುತ್ತೆ. ಅದೇ ರೀತಿ ತಲೆ ಕೂದಲಿಗೆ ಪ್ಲಾಸ್ಟಿಕ್ ಬಾಚಣಿಗೆಯನ್ನು ಉಜ್ಜಿದಾಗ ಪ್ಲಾಸ್ಟಿಕ್ ಬಾಚಣಿಗೆ ಮತ್ತು ಹೇರ್ ಎರಡೂ ಸಹ ಆವೇಶಗೊಳ್ಳುತ್ತದೆ, ಆವೇಶಭರಿತಗೊಳ್ಳುತ್ತದೆ ಅಂತ ಹೇಳಿ. Let us try to charge some other objects that are familiar to you. ನಿಮಗೆ ತಿಳಿದಿರುವಂಥ ಬೇರೆ ಇನ್ನಿತರ ಕೆಲವು ವಸ್ತುಗಳನ್ನು ಆವೇಶಭರಿತಗೊಳಿಸಲು ಪ್ರಯತ್ನಿಸೋಣ. ಬೇರೆ ಯಾವುದ್ಯಾವುದ್ರಲ್ಲಿ ಚಾರ್ಜಸ್ ಉಂಟಾಗುತ್ತೆ ಅಂತೇಳಿ ಟ್ರೈ ಮಾಡೋಣ ಅಂತೇಳಿ. See activity twelve point two ನೋಡಿ. Collect the objects and the materials listed in table fifteen point one. ಕೆಲವೊಂದು ವಸ್ತುಗಳನ್ನು ಸಂಗ್ರಹಿಸಿಕೊಳ್ಳಿ. ಇಲ್ಲಿ ಟೇಬಲ್ ಫಿಫ್ಟೀನ್ ಪಾಯಿಂಟಲ್ಲಿ ಕೊಟ್ಟಿರುವಂತಹ ಕೆಲವೊಂದು ವಸ್ತುಗಳನ್ನ. Try to charge each by rubbing with the materials mentioned in the table. ಕೋಷ್ಟಕದಲ್ಲಿ ಕೊಟ್ಟಿರುವಂತಹ ಈ ವಸ್ತುಗಳು ಇದೆಯಲ್ಲ, ವಸ್ತುಗಳೊಂದಿಗೆ ಉಜ್ಜಿ ಆವೇಶಭರಿತಗೊಳಿಸಲು ಮತ್ತಷ್ಟು ಆವೇಶ ಪ್ರಯತ್ನಿಸಿ, ಆವೇಶಭರಿತಗೊಳಿಸೋದಕ್ಕೆ ಪ್ರಯತ್ನಿಸಿ. Record your findings. You can add more items to the table.
ಮತ್ತಷ್ಟು ಅಂಶಗಳನ್ನು ಕೋಷ್ಟಕದಲ್ಲಿ ಸೇರಿಸಲು ಪ್ರಯತ್ನಿಸಿ. ಮತ್ತು ಯಾವುದಾದ್ರೂ ಇದ್ದರೆ ಕೋಷ್ಟಕದಲ್ಲಿ ಸೇರಿಸಿ. ಆ್ಯಂಡ್ ನೀವು ಯಾವುದನ್ನು ಚಾರ್ಜ್ ಮಾಡೋದಕ್ಕೆ ಪ್ರಯತ್ನಿಸ್ತೀರಾ ಪ್ರಯತ್ನಿಸ್ತೀರಾ ಅದನ್ನು ರೆಕಾರ್ಡ್ ಮಾಡಿ ಬರಲಿ. ಅದರಲ್ಲಿ ಫಸ್ಟು ಆಬ್ಜೆಕ್ಟ್ಸ್ ರಬ್ಬಡ್, ಯಾವ ವಸ್ತುಗಳನ್ನು ಉಜ್ಜುತ್ತೀರಾ ಆ ವಸ್ತುಗಳು. ಮೆಟೀರಿಯಲ್ಸ್ ಯೂಸ್ಡ್ ಫಾರ್ ರಬ್ಬಿಂಗ್, ಉಜ್ಜುವುದಕ್ಕೆ ಉಪಯೋಗಿಸುವಂಥ ವಸ್ತುಗಳು. ಅಟ್ರಾಕ್ಟ್ ಚಾರ್ಜ್ಡ್ not charged, ಇಲ್ಲಿ ಆಕರ್ಷಿತಗೊಳ್ಳುತ್ತೋ ಅಥವಾ ವಿಕರ್ಷಿತಗೊಳ್ಳುತ್ತೋ ಪೀಸ್ ಆಫ್ ಪೇಪರಲ್ಲಿ, ಅಥವಾ ಚಾರ್ಜ್ಡ್ ಅನ್ಚಾರ್ಜ್ಡ್, ಆವೇಶಭರಿತಗೊಳ್ಳುತ್ತೋ ಆವೇಶಭರಿತಗೊಳ್ಳಲ್ವೋ. ರೀಫಿಲ್, ಪೆನ್ನಿನ ರೀಫಿಲ್. ಪಾಲಿಥಿನ್ ಮತ್ತು ಉಲ್ಲನ್ ಕ್ಲಾತ್, ಉಣ್ಣೆಯ ಬಟ್ಟೆಗೆ ಉಜ್ಜಿದಾಗ ಏನಾಗುತ್ತೆ ಅಂತೇಳಿ, ಇಲ್ಲಿ ಏನಾಗುತ್ತೆ, ಅಟ್ರಾಕ್ಟ್ ಆಗುತ್ತಾ ಅಥವಾ ಇಲ್ಲ ಅಂತೇಳಿ ಬರಿಬೇಕು. ಏನು ಅಟ್ರಾಕ್ಟ್, ಆಕರ್ಷಿತಗೊಳ್ಳುತ್ತದೆ. ಏನಾಗುತ್ತೆ, ಆಕರ್ಷಿಸುತ್ತದೆ, ಅಟ್ರಾಕ್ಟ್. ರೀಫಿಲನ್ನು ಪಾಲಿಥೀನ್ ಮತ್ತು ಉಲ್ಲನ್ ಕ್ಲಾತಿಗೆ ಉಜ್ಜಿದಾಗ ಏನಾಗುತ್ತೆ, ಆಕರ್ಷಣೆಗೊಳ್ಳುತ್ತದೆ. ಅದೇ ಚಾರ್ಜ್ ಆಗುತ್ತಾ ಇಲ್ವಾ ಅಂತ. ಆಕರ್ಷಿತ ಅಟ್ರಾಕ್ಟ್ಸ್ ಆಯಿತು ಅಂದರೆ ಏನಾಗುತ್ತೆ, ಚಾರ್ಜ್ಡ್. ಏನಾಗುತ್ತೆ, ಚಾರ್ಜ್ಡ್. ಅದೇ ರೀತಿ ಬಲೂನನ್ನು, ಒಂದು ಬಲೂನನ್ನು ತೆಗೆದುಕೊಳ್ಳಿ, ಅದನ್ನು ಪಾಲಿಥೀನ್ಗೆ ಮತ್ತು ಉಲ್ಲನ್ ಕ್ಲಾತ್ ಉಣ್ಣೆಯ ಬಟ್ಟೆಗೆ ಉಜ್ಜಿ ಮತ್ತು ನಿಮ್ಮ ತಲೆ ಕೂದಲು ಒಣಗಿದ ಕೂದಲಿಗೆ ಉಜ್ಜಿದಾಗ ಏನಾಗುತ್ತೆ, ಅಟ್ರಾಕ್ಟ್ಸ್, ಏನು ಆಕರ್ಷಿತಗೊಳ್ಳುತ್ತದೆ, ಅಟ್ರಾಕ್ಟ್ಸ್. ಅಟ್ರಾಕ್ಟ್ಸ್ ಆದರೆ ಇಲ್ಲೇನಾಗುತ್ತೆ, ಚಾರ್ಜಡ್. ಅದೇ ರೀತಿ ನೆಕ್ಸ್ಟು ಎರೇಸರ್ನ ತಗೊಳ್ಳಿ. ಎರೇಸರ್ನ ಯಾವುದಕ್ಕೆ ಉಜ್ಜಬೇಕು, ಹೂಲ್ಗೆ, ಉಣ್ಣೆಗೆ ಉಜ್ಜಿ ಏನಾಗುತ್ತೆ, ಇದು ಅಷ್ಟೇ ಅಟ್ರಾಕ್ಟ್, ಅಟ್ರಾಕ್ಟ್ಸ್, ಆಕರ್ಷಣೆಗೊಳ್ಳುತ್ತೆ. ಇಲ್ಲಿ ಅಟ್ರಾಕ್ಟ್ ಆಯಿತು ಅಂದರೆ charged. Steel spoon, steel spoon ತಗೊಳ್ಳಿ. ನೀವು ಊಟ ಮಾಡೋದಕ್ಕೆ, ಟಿಫನ್ ಮಾಡೋದಕ್ಕೆ ಉಪಯೋಗಿಸ್ತಿಲ್ಲ ಸ್ಟೀಲ್ ಸ್ಪೂನು. ಅದನ್ನು ಪಾಲಿಥೀನ್ ಮತ್ತು ಉಲ್ಲನ್ ಕ್ಲಾತ್, ಪಾಲಿಥೀನ್ಗೆ ಮತ್ತು ಉಣ್ಣೆಯ ಬಟ್ಟೆಗೆ ಉಜ್ಜಿದಾಗ ಏನಾಗುತ್ತೆ, ಡಸ್ not attract. Metal ಅಲ್ವಾ ಅದು, ಲೋಹಗಳು ಮತ್ತು ನಮ್ಮ ಸ್ಕಿನ್ನು ಅದಕ್ಕೆಲ್ಲ ಟಚ್ ಆದರೆ ಅಟ್ರಾಕ್ಟ್ ಆಗಲ್ಲ. Does not does not attract.
Attract. ಇಲ್ಲೇನು ಅಟ್ರಾಕ್ಟ್ ಆಗಲ್ಲ ಅಂದರೆ not charged, not charged. ಈ ರೀತಿ ಇನ್ನು ಎರಡು ಯಾವುದಾದ್ರೂ ಬೇರೆ ನೀವು ಇಲ್ಲಿ ಮೆಟೀರಿಯಲ್ನ ತಗೊಂಡು ಅದರದ್ದು ಸಹ ನಾವು ಮಾಡ್ಬೋದು. ಅದರಲ್ಲಿ ಮೇಲೆ ಎಕ್ಸಾಂಪಲ್ ಕೊಟ್ಟು ಕೇಳಿದಾರಲ್ಲ, ಅದನ್ನು ಸಹ ನಾವು ತಗೋಬೋದು. ಫಾರ್ ಎಕ್ಸಾಂಪಲ್ ಈಗ ನಾವು ಯಾವುದೇ ಇಲ್ಲಿ ಅಲ್ಲಿ ಮಸ್ಟರ್ಡ್ ಅಲ್ವಾ, ಆ ಮಸ್ಟರ್ಡ್ನೇ ಹಾಕ್ಕೊಳ್ಳೋಣ. ಅಥವಾ ಐರನ್ ಮೆಟೀರಿಯಲ್ ಯಾವುದಾದ್ರೂ ಮೆಟಲ್, ಚೇರ್, ಮಸ್ಟರ್ಡ್. ನಿಮಗೆ ಯಾವುದಾದ್ರೂ ಗೊತ್ತಿದ್ದರೆ ಆ ಮೆಟೀರಿಯಲ್ಸ್ ಬೇಕಾದರೂ ಹಾಕ್ಕೊಬೋದು. ಮಸ್ಟರ್ಡ್ ಅದನ್ನು ಯಾವುದಕ್ಕೆ ಪಾಲಿಥೀನ್, ಇಲ್ಲೇ ಸೇಮ್.
ಪಾಲಿಥೀನ್ ಇದೇನಾಗುತ್ತೆ, ಪಾಲಿಥೀನ್ ಕವರ್ಗೆ ಮಸ್ಟರ್ಡ್ನ ಉಜ್ಜಾಗ ಇದು ಡಸ್ not attract, ಇದು ರಿಪೆಲ್ ಆಗುತ್ತೆ. ಅದರಲ್ಲಿ ಯಾವುದೇ ಎಲೆಕ್ಟ್ರೋಸ್ಟ್ಯಾಟಿಕ್ ಚಾರ್ಜಸ್ ಆಗಲ್ಲ. ಡಸ್ not attract, ಇದು not charged ಅಂತ ಬರೀರಿ, not charge. ಒಂದು ಯಾವುದಾದ್ರೂ ವಸ್ತುಗಳನ್ನ ತಗೋಬೋದು ನಾವು. Dry leaf, dry leaf, dry leaves, dry leaves ಇದೇನಾಗುತ್ತೆ, ಪಾಲಿಥೀನ್ಗೆ ಉಜ್ಜಿದಾಗ ಒಣಗಿದ ಎಲೆಗಳು ಪಾಲಿಥೀನ್ ಏನಾಗುತ್ತೆ, ಚಾರ್ಜ್ಡ್, ಚಾರ್ಜ್ ಆಗುತ್ತೆ, ಇದು ಅಟ್ರಾಕ್ಟ್ ಆಗುತ್ತೆ. ಫಸ್ಟು ಅಟ್ರಾಕ್ಟ್ ಆಗಿ ಚಾರ್ಜ್ಡ್, ಇದು ಆವೇಶಭರಿತಗೊಳ್ಳುತ್ತದೆ, ಚಾರ್ಜ್. ಅರ್ಥ ಆಯ್ತಾ? ಈ ರೀತಿ ನೀವು ಬೇರೆ ಬೇರೆ ಅಂದರೆ ನೀವೇ ಟ್ರಯಲ್ ಮಾಡಿ ಎಕ್ಸ್ಪೆರಿಮೆಂಟ್ಸ್ನ ಮಾಡಿ ನೀವು ಆ ಟೇಬಲ್ಗೆ ಇನ್ನೂ ಒಂದೆರಡು ತ್ರೀನ ಫಿಲ್ ಮಾಡಿ ಹೋಮ್ವರ್ಕಿಗೆ. ಆಗ ನಿಮಗೆ ಗೊತ್ತಾಗುತ್ತೆ ಯಾವುದು ಚಾರ್ಜೆಡ್ ಪಾರ್ಟಿಕಲ್ಸ್ ಯಾವುದು ಅನ್ಚಾರ್ಜೆಡ್ ಪಾರ್ಟಿಕಲ್ಸ್ ಅಂತೇಳಿ. ಅರ್ಥ ಆಯ್ತಾ? ಇದು ಇಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ twelve point three types of charges ಅಲ್ಲಿಂದ ಎಕ್ಸ್ಪ್ಲೈನ್ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಾಮೆಂಟ್ ಮಾಡಿ. ಆ್ಯಂಡ್ then ಆದಷ್ಟು ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ, ಇವನ್ ಕನ್ನಡ ಮೀಡಿಯಮ್ ಆರ್ ಇಂಗ್ಲೀಷ್ ಮೀಡಿಯಮ್ ಯಾವುದೇ ಇರಲಿ ಅವ್ರಿಗೆ ಶೇರ್ ಮಾಡಿ. ಅವ್ರು ಈ ಟೂ ತ್ರೀ ಟೈಮ್ ಆಡಿಯೋನ ಕೇಳಿಸ್ಕೊಳ್ಳಿ, ಟೆಕ್ಸ್ಟ್ ಬುಕ್ನ ಓದಿ, ಆದಷ್ಟು ಸೈನ್ಸಲ್ಲಿ ಟೆಕ್ಸ್ಟ್ ಬುಕ್ನ ಓದಬೇಕು. ಸೊ ಅರ್ಥ ಮಾಡಿಕೊಂಡು ಈಸಿಯಾಗಿ ಸೈನ್ಸ್ನ ಕಲ್ತ್ಕೊಳ್ಳಿ, ಓಕೆನಾ? ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ.
ಆ್ಯಕ್ಟಿವಿಟಿನೇ ಇದೆ ಇದು. Charging by rubbing. What is charged objects? Charged objects ಅಂದರೆ ಏನು ಅದನ್ನು ಬರೀರಿ. ಗಿವ್ ಟು ಎಕ್ಸಾಂಪಲ್, ಎರಡು ಎಕ್ಸಾಂಪಲ್ಸ್ನ ಬರೀರಿ. And list ten objects when rubbed polythene or woolen hair, it attracts or attracts or does not, and charged or not charged. ಹತ್ತು ವಸ್ತುಗಳನ್ನ ತಗೊಳ್ಳಿ, ಅದನ್ನು ಪಾಲಿಥಿನ್ಗೆ ಉಜ್ಜಿದಾಗ ಅಟ್ರಾಕ್ಟ್ಸ್ ಆಗುತ್ತೋ ಅಥವಾ ಡಸ್ not attract ಅಥವಾ ಚಾರ್ಜ್ಡ್ ಆರ್ not charged ಅನ್ನೋ ಟೆನ್ ಎಕ್ಸಾಂಪಲ್ಸ್ನ ಈ ರೀತಿ ಕಲೆಕ್ಟ್ ಮಾಡಿ. ಇದನ್ನು ಸೇರಿಸ್ಕೊಂಡು ಬರೀರಿ. ಇದ್ರ ಜೊತೆಗೆ ಇನ್ನು ತ್ರೀ, ಇಲ್ಲಿ already one two three four five six ಇದೆ, ಇನ್ನು ಫೋರ್ ಎಕ್ಸ್ಟ್ರಾ ನೀವು ಎಕ್ಸ್ಪೆರಿಮೆಂಟ್ ಮಾಡಿ ಟೆನ್ ಆಬ್ಜೆಕ್ಟ್ಸ್ನ ನೀವು ಆ ಥರ ಚಾರ್ಜ್ಡ್ ಆರ್ not charged ಅಂತೇಳಿ ಬರಿಬೇಕು. ಇಷ್ಟು ಇವತ್ತಿನ homework question. Okay my dear student, ಇಷ್ಟರಲ್ಲಿ ಪ್ಲೇಲಿಸ್ಟ್ ಚೆಕ್ ಮಾಡಿ ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋ ಸಿಗುತ್ತೆ. Thank you.